गुडो इवनिंग फ्रेंड्स एज यू आर वेरी मच आवर ऑफ संडे इवनिंग क्लास दैट इज अ इंग्लिश ग्रामर क्लास एंड टुडे आई एम गोइंग टू डिस्कस अबाउट एडजेक्टिव्स एंड विशेषणहरु अधार्थ आगतते इंग्लिशली एडजेक्टिव्सनको कडाली विशेषणहरु भन्दा आगतते आई विल इवरा योर आवर ऑफ फाइव डिफरेंट टाइप्स ऑफ and I also believe that you must have gone through my previous videos particularly Sunday evening class videos you must have seen I believe if you are not seen please kindly go through my previous Sunday evening class videos by that after doing that we we'll learn. ಡಿಫ್ರೆಂಟ್ ಟೈಪ್ಸ್ ಆಫ್ ಆರ್ಜೆಕ್ಟ್ಸು ಒನ್ ಬೈ ಒನ್ ಅಫ್ಕೋರ್ಸ್ ಟುಡೇ ಐ ಆಮ್ ಗೋಯಿಂಗ್ ಟು ಡಿಸ್ಕಸ್ ಅಬೌಟ್ ಪ್ರಾಪರ್ ಆರ್ಜೆಕ್ಟಿವ್ಸು ಅಂದರೆ ಅಂಕಿತ ನಾಮಗಳಿಂದಾದ ವಿಶೇಷಗಳನ್ನ ಇವತ್ತು ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದೀನಿ ಇಫ್ ಯು ವಾಂಟ್ ನೋ ರಿಮೇನಿಂಗ್ ಫೈವ್ ಡಿಫ್ರೆಂಟು ಕೈಂಡ್ಸ್ ಆಫ್ ಅಬ್ಜೆಕ್ಟ್ಸು ಪ್ಲೇಸು ಗೋತ್ರ ಮೈ ಪ್ರಿವಿಯಸ್ ವೀಡಿಯೋಸು ಪರ್ಟಿಕುಲರ್ಲಿ ಅವ ಸಂಡೇ ಈವ್ನಿಂಗ್ ವಿಡಿಯೋಸು ఎక్సాక్ట్లీ వీళ్ళను వాట్ ఎగ్జాక్ట్లీ ద రిమైనింగ్ టైప్స్ ఆఫ్ ఆర్డ్యూస్ ఐ రికమెంట్ అండ్ యూ టూ ప్లీజ్ క్లాన్స్ మై ప్రీవియస్ వీడియోస్ పర్టికులర్లీ సండే ఈవినింగు క్లాసు వీడియోస్ టోనో ఇన్టెలు అరెన్ షాటన్సే మరి ఆఫ్టర్ ఆఫ్టర్ దిస్ ఐ మూవింగ్ టు ప్రాపర్ డేట్ చూస్ అది పెట్గైన్ ಆಫ್ಟರು ಮೈ ಫ್ಯಾಷನ್ನು ಅರ್ಜೆಕ್ಟು ಐ ಮೂವಿಂಗ್ ಟು ಪ್ರಾಪರ್ ಅಬ್ಜೆಕ್ಟಿವ್ಸ್ ಅಂದರೆ ಅಂಕಿತ ನಾಮಗಳಿಂದಾದ ವಿಶೇಷಗಳನ್ನ ಇವತ್ತು ನೋಡೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ ಸಿಕ್ಸ್ತು ಐನಲ್ ಫೈನಲು ಅಬ್ಜೆಕ್ಟಿವ್ ಟೈಪ್ ಈಸು ಪ್ರಾಪರ್ ಅಬ್ಜೆಕ್ಟಿವ್ಸ್ ಪ್ರಾಪರ್ ಅಬ್ಜೆಕ್ಟಿವ್ಸು ಅಂದರೆ ಕನ್ನಡದಲ್ಲಿ ಅಂಕಿತ ನಾಮಗಳಿಂದಾದ ವಿಶೇಷಗಳು ಆಗುತ್ತೆ ಅಂಕಿತ ನಾಮಗಳಿಂದಾದ ವಿಶೇಷಗಳಿಗೆ ಇಂಗ್ಲೀಷಲ್ಲಿ ಪ್ರಾಪರು ಆಬ್ಜೆಕ್ಟ್ಸ್ ಅನ್ಕಾಗುತ್ತೆ ಅದನ್ನೇ ನಾನು ಇಂಗ್ಲೀಷ್ ಹೇಳ್ತೀನಿ ನೋಡಿ ಡೀಸು ಆಬ್ಜೆಕ್ಟ್ಸು ಆರು ಫಾರ್ಮ್ಡು ಫ್ರಮ್ ಪ್ರಾಪರ್ ನೌನ್ಸ್ ಅಂದರೆ ಈಗ ಹೇಳುವ ವಿಶೇಷಗಳು ಈಗ ಹೇಳುವ ವಿಶೇಷಗಳು ಅಂಕಿತ ನಾವುಗಳಿಂದ ರೂಪುಗೊಂಡಿವಿ ಅಂತ ಹೇಳೋಕ್ಕಾಗುತ್ತೆ ಕೋರ್ಸ್ ಡೀಸು ಪ್ರೊನೌನ್ಸು ಪ್ರಾಪರ್ ಅಬ್ಜೆಕ್ಟ್ಸು ಆರು ಟನ್ನು ಕ್ಯಾಪಿಟಲ್ ಲೇಟರ್ ಕ್ಯಾಪಿಟಲ್ ಲಿಟ್ರಸ್ ಎದು ಐಟಗೇನ್ ಡೀಸು ಪ್ರಾಪರು ಆಬ್ಜೆಕ್ಟು ಆರು ಟನ್ನು ಕ್ಯಾಪಿಟಲ್ ಲಿಟ್ರಸು ಎಂಗು ದ ಸೇಮು ಇನ್ಫಾರ್ಮೇಷನು ಇದು ಶವಂಗು ದ ಫಾಲೋವಿಂಗು ಅಂತ ಹೇಳ್ಬೋದು ಅಂದರೆ ಅಂಕಿತ ನಾಮಗಳಿಂದ ಆಗುವ ಅಂಕಿತ ನಮ್ಮಗಳಿಂದ ಆಗುವ ವಿಧಾನಗಳನ್ನು ಕೆಳಗೆ ಕೊಡಲಾಗಿದೆ ನೋಡ್ಕೊಳ್ಳಿ ತಿಳ್ಕೊಳ್ಳಿ ಇದಕ್ಕೋಸ್ಕರ ನಾನು ಎರಡು ಟೇಬಲ್ ಹಾಕಿದ್ನಿ ಎರಡು ಕಾಲಮ್ ಹಾಕಿದೀನಿ ಒಂದನೇದಾಗಿ ನಾವು ನೌಂಡ್ಸು ಎರಡನೇದಾಗಿ ಪ್ರಾಪರ್ ಅಬ್ಜೆಕ್ಟ್ ನೋಡ್ಕೊಳ್ಳಿ ಇಂಡಿಯಾ ಅನ್ನೋದು ಇಂಡಿಯನ್ ಆಗಿದೆ ರಷ್ಯಾ ಆಗಿದ್ದು ರಷ್ಯನ್ ಆಗಿದೆ ಅದು ನೌ ಇಂಡಿಯಾ ಆಗಿದೆ ಪ್ರಾಪರ್ ಅಬ್ಜೆ ರಷ್ಯನ್ ಆಗಿದೆ ಸಾರಿ ಸಾರಿ ಇಂಡಿಯಾದಲ್ಲಿ ನೌಂಡ್ಸಲ್ಲಿ ಇಂಡಿಯಾ ಆಗಿದೆ ಪ್ರಾಪರ್ ಅಲ್ಲಿ ಇಂಡಿಯನ್ ಆಗಿದೆ ಹಾಗೆ ರಷ್ಯಾ ಆಗಿದ್ದು ಟಾಪ್ ಅಲ್ಲಿ ಮಿಷನ್ ಆಗಿದೆ ಮುಂದುವರೆದು ಅಮೆರಿಕ ಇದ್ದದ್ದು ಅಮೆರಿಕನ್ ಆಗಿದೆ ಚೈನಾ ಇದ್ದದ್ದು ಚೈನೀಸ್ ಆಗಿದೆ ಕೆನಡಾ ಇದ್ದದ್ದು ಕೆನಡಿಯನ್ ಆಗಿದೆ ಆಸ್ಟ್ರೇಲಿಯಾ ಇದ್ದದ್ದು ಆಸ್ಟ್ರೇಲಿಯನ್ ಆಗಿದೆ ಹಾಗೆ ಮುಂದುವರೆದು ಹಾರ್ಲೆಂಡು ಇದ್ದದ್ದು ಡಚ್ ಆಗಿದೆ ಫ್ರಾನ್ಸ್ ಇದ್ದದ್ದು ಫ್ರೆಂಚ್ ಆಗಿದೆ ಆಫ್ರಿಕಾ ಇದ್ದದ್ದು ಆಫ್ರಿಕನ್ ಆಗಿದೆ ಯುರೋಪ್ ಇದ್ದದ್ದು ಯುರೋಪಿಯನ್ ಆಗಿದೆ ಆ್ಯಂಡ್ ಸೋ ಆನ್ వృత్త నటి శ్ టైమ్ క్లాసు ఐ ఆం గోయింగ్ టు క్లొజ్ డీస్ క్లాస్ ఐ మీన్ ఐ ఆమ్ గోయింగ్ టు ఎండ్ అప్ డిసిషన్ అఫోర్స్ బై నెక్స్ట్ నుండే వి ఆర్ గోయింగ్ టు లర్న్ దూసఫ్ సమ్ ఆబ్జెక్ట్స్ అవి బను ముంద భానువారోడ మన నోడ్తాను పూర్తిగా నోడి అదే గోదా ಆದರೆ ಗೊತ್ತಾಗುತ್ತೆ ನಿಮಗೆ ತಿಳ್ಕೋಸ್ ತಿಳ್ಕೊಂಡಾದಮೇಲೆ ಬುದ್ಧಿಗೊಳೋ ಕೊನೆಗೆ ನಮ್ಮ ಚಾನಲ್ಗೆ ತುಪ್ಪ ಸಹಾಯ ಮಾಡಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮಾಡಿ ಥ್ಯಾಂಕ್ ಯು ವೆರಿ ಮಚ್